ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ತಮಗೆಲ್ಲರಿಗೂ ಕೂಡ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಈ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳು, ಗಣೇಶನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೂಜಾ ಸಾಮಗ್ರಿಗಳು ಇಲ್ಲಿ ಲಭ್ಯತೆ ಇದೆ. ಕೇವಲ ನೀವು ಧೂಪ ದೀಪ ನೈವೇ ಎಲ್ಲ ವಿಚಾರಗಳಲ್ಲೂ ಕೂಡ ನಿಮಗೆ ಈ ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ. ನೀವು ಗ್ರೂಮಿಂಗ್ ಮಾಡ್ತಕ್ಕಂಥ ದೇವಸ್ಥಾನ ಅಂದರೆ ದೇವರ ಕೋಣೆಗೆ ಗ್ರೂಮಿಂಗ್ ಮಾಡ್ತಕ್ಕಂಥ ಪೊರ್ಕೆ ಸಹಿತವಾಗಿ ಅದರಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ. ನಿಮ್ಮೆಲ್ಲ ರೀತಿಯಾದಂಥ ಪೂಜಾ ಐಟಮ್ ನಮ್ಮ ಸ್ವಾಹದಲ್ಲಿ ಸಿಗುತ್ತೆ. ತಾವು ಕಲೆಕ್ಟ್ ಮಾಡ್ಕೋಬೋದು. ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಒತ್ತಿ ಮ್ಯಾಕ್ಸಿಮಮ್ ನಿಮಗೆಲ್ಲ ಲೀಸ್ಟ್ ಬರ್ತದೆ. ಗಣೇಶ ಚತುರ್ಥಿ ನಾನು ಹೇಳಿದಾಗೆ ಒಂದು ಹಬ್ಬವಲ್ಲ, ಇದು ಸಂಭ್ರಮದ ಸಡಗರ ಇರ್ತಕ್ಕಂಥದ್ದು. ಮೆಲಗಿ ಈ ಬಂದಿರತಕ್ಕಂಥ ಹಬ್ಬಗಳು ಭಾಳ ವಿಶೇಷತೆ, ಒಂದಕ್ಕಿಂತ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಕ್ಕಂಥವು. ಹಾಗೆ ಬುಧವಾರ ಭಾಳ ವಿಶೇಷವಾಗಿ ಚತುರ್ಥಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಬುಧ. ತಮ್ಮ ಬುದ್ಧಿಶಕ್ತಿಯನ್ನು ಸಾತ್ವಿಕವಾಗಿಗೊಳಿಸ್ತಕ್ಕಂಥದ್ದು, ಅನೇಕ ಮನಸ್ತಾಪಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ಹಬ್ಬದ ತಪ್ಪ. ವಿಘ್ನ ವಿನಾಶಕ, ಗಣಾಧ್ಯಕ್ಷ ಇವೆಲ್ಲ ಕರಿತೀವಿ. ಅಂದರೆ ದೇವತೆಗಳಿಗೆ ಕೂಡ ಅಧ್ಯಕ್ಷನಾಗಿರ್ತಕ್ಕಂಥದ್ದು. ನೋಡಿ, ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡಿ ಅನೇಕ ರೀತಿಯ ವಿಧ ವಿಧ ಖಾದ್ಯಗಳು, ಲಡ್ಡು, ಕಡುಬುಗಳು, ಅನೇಕ ರೀತಿಯಾದ ನಾವು ಗಣೇಶನನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡಿ ವಿಸರ್ಜನೆಯನ್ನು ಮಾಡ್ತೇವಲ್ವ. ಒಂದು ಸಂಭ್ರಮ, ಅದು ಸಂಭ್ರಮಾಚರಣೆ. ಈ ಗಣೇಶನ ಪ್ರತೀಕನೇ ನಾವೆಲ್ಲರೂ ಕೂಡ ಒಟ್ಟಾಗಿರೋಣ, ಮನಸ್ತಾಪಗಳನ್ನು ದೂರ ಮಾಡ್ಕೊಳ್ಳೋಣ ಅಂತಕ್ಕಂಥದ್ದಿರುತ್ತೆ. ದ್ವೇಷ, ಅಸೂಯೆ, ಅನುರಾಗ ಇವೆಲ್ಲ ದೂರ ಮಾಡ್ತಕ್ಕಂಥದ್ದು ಗಣೇಶನ ತತ್ವ. ಸ್ನೇಹಿತರೆ, ಗಣೇಶ ಬಹಳ ವಿಶೇಷವಾಗಿ ನಮಗೆ ಗಣ ಗಣಾಧ್ಯಕ್ಷವಾಗಿರ್ತಕ್ಕಂಥ ಈ ಗಣ ಗಣೇಶ ಅನೇಕ ರೀತಿಯಂಥ ವ್ಯಾಧಿಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು ಗಣೇಶನ ತತ್ವ. ಮೋಕ್ಷವನ್ನು ಕರುಣೆ ಮಾಡ್ತಾ ಕೇತುವಿನ ಅಧಿದೇವತೆಯಾಗರು ಗಣಪತಿಯಾಗಿರೋದ್ರಿಂದ ಎಲ್ಲ ಕಷ್ಟಗಳಿಗೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದು ಗಣೇಶನ ತತ್ವ. ನೋಡೋಣ, ಮುಂದೆ ನಿಮಗೆ ಒಂದು ವಿಡಿಯೋ ಕೊಡ್ತೇನೆ. ಗಣೇಶನ ಪ್ರತಿಷ್ಠಾಪನೆ ಸಮಯ, ಯಾವ ರೀತಿಯ ಮಂತ್ರದ ಮುಖೇನ ಗಣೇಶನನ್ನು ಪ ಪೂಜೆಯನ್ನು ಮಾಡಬೇಕು, ಯಾವ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ ತಿಳಿಸ್ಕೊಡ್ತೇನೆ. ಈ ದಿನ ನಿಮಗೆ ಮಂತ್ರ, ಕೊನೆಯಲ್ಲಿ ಮಂತ್ರ, ಗಣೇಶನ ಮಂತ್ರ ತಿಳಿಸ್ಕೊಡ್ತೇನೆ. ಜೊತೆಗೆ ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಮೊದಲು ಬುಧವಾರ ಚತುರ್ಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶುಭಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂದು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷ ಬೆಳಗಿನವರೆಗೂ. ಹಾಗೆ ಗುಳಿಕ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಸಂಜೆ ಐದು ಗಂಟೆ ಐದು ನಿಮಿಷದಿಂದ ಐದು ಗಂಟೆ ಐವತ್ತೇಳು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕುಜನ ನಕ್ಷತ್ರ ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಸ್ವಲ್ಪ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಕೋರ್ಟ್ ಕಚೇರಿ ವಿಚಾರ ಮತ್ತೊಂದು ಶತ್ರುಬಾಧೆ ಅವೆಲ್ಲ ದೂರ ಆಗ್ತಕ್ಕಂಥದ್ದು ಇರ್ತದೆ. ಅನ್ನೆಸೆಸರಿಯಾಗಿ ಕೋಪಗಳನ್ನು ನಿಯಂತ್ರಣವನ್ನು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಬ್ಬದ ಸಡಗರ ಸ್ವಲ್ಪ ಮಟ್ಟಿಗೆ ನಿಮಗೆ ಕಾಣದಲ್ಲೇ ಇರ್ತಕ್ಕಂಥದ್ದು ಇರುತ್ತೆ. ಕ್ರಿಯೇಟಿವ್ ಇದ್ದರೆ ಕ್ರಿಯೇಟಿವಿಟಿ ಇರ್ತದೆ, ಕೆಲಸದಲ್ಲಿ ತಲ್ಲೀನತೆ ಎಲ್ಲ ಇದ್ದರೂ ಸಹಿತ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ವಿರಸ ಬರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಸಹಿತವಾಗಿ ಯಾರು ಮೇಷರಾಶಿಯಲ್ಲಿರ್ತಾರೋ ಸುಬ್ರಹ್ಮಣ್ಯನ ಆರಾಧನೆ ಹಾಗೆ ಗಣೇಶನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ಅಂದರೆ ಬೇಳೆಯಿಂದ ಮಾಡಿರ್ತಕ್ಕಂಥ ಕಡುಬನ್ನು ದ ಗಣೇಶನಿಗೆ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭವಾಗ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರದಿಂದಿರಬೇಕು. ದಾಂಪತ್ಯದಲ್ಲೂ ನಿಮಗೂ ವಿರಸ ಇರ್ತಕ್ಕಂಥದ್ದಿರುತ್ತೆ. ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದಾಂಪತ್ಯದಲ್ಲೂ ತಮಗೂ ಸಹಿತವಾಗಿ ಸ್ವಲ್ಪ ವಿರಸಗಳಿರ್ತಕ್ಕಂಥ ದಿನ. ಆದರೆ ತಾವು ಮಾಡ್ತಕ್ಕಂಥ ಕೆಲಸವನ್ನು ಪರಿಪೂರ್ಣತೆಯಿಂದ ಮಾಡಿ ಮುಗಿಸ್ತಕ್ಕಂಥ ದಿನ. ಅನೇಕ ಸಮಸ್ಯೆಗಳು ಬಂದರೂ ಕೂಡ ಧೈರ್ಯದಿಂದ ನಿಭಾಯಿಸ್ತೀರಿ ಕೂಡ ಈ ದಿನ. ಸ್ವಲ್ಪ ಮಟ್ಟಿಗೆ ನೀವು ಹೆಚ್ಚಿನ ದಿನವನ್ನು ಕೆಲಸಕ್ಕೋಸ್ಕರ ಮೀಸಲಿಡ್ತಕ್ಕಂಥ ದಿನ. ತಾವು ಬುದ್ಧಿಶಕ್ತಿಯಿಂದ ಎಲ್ಲವನ್ನ ಗೆಲ್ತೀರಿ ಕೂಡ. ತಾವು ಸಹಿತವಾಗಿ ಈ ದಿನ ಕೆಂಪು ಕಲ್ಸಕ್ಕರೆಯನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಗಣೇಶ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಗಣೇಶ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಅದ್ಭುತವಾಗಿರ್ತಕ್ಕಂಥ ದಿನ. ಮಿಥುನ ರಾಶಿಯವರಿಗೆ ತಮ್ಮ ಕಾರ್ಯ ಹಾಗೆ ಮನೆ ವಿಚಾರ ಎಲ್ಲದರಲ್ಲೂ ಕೂಡ ಒಂದು ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು, ಲಾಭವನ್ನು ತಾಣ್ತಕ್ಕಂಥದ್ದು, ತಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದು, ನೆಮ್ಮದಿಯ ವಾತಾವರಣ ಇರ್ತಕ್ಕಂಥ ದಿನ. ಖಂಡಿತವಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನದಲ್ಲೂ ಒಂದು ಕೂಡ ಇದಾಗಿದೆ. ನೆಮ್ಮದಿಯನ್ನು ಕಾಣ್ತಕ್ಕಂಥದ್ದು ಭಾಳ ಶುಭವನ್ನು ತರ್ತಕ್ಕಂಥದ್ದಿದೆ. ಯಾರೊಟ್ಟಿಗೂ ಕೂಡ ತಲೆ ತಗ್ಗಿಸ್ತಲೇ ಇರ್ತಕ್ಕಂಥ ದಿನ ಮಿಥುನ ರಾಶಿಯವ್ರಿಗೆ ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥ ಒಂದು ನೋಡೋದಾದರೆ ಕಟಕ ರಾಶಿಯವ್ರಿಗೆ ಯಾವ ಫಲಗಳಿರ್ತಕ್ಕಂಥದ್ದು ಇರುತ್ತೆ ಅಂತಂದರೆ ನೋಡಿ, ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಕೆಲವೊಂದು ಬದಲಾವಣೆಗಳು ಇರ್ತಕ್ಕಂಥ ದಿನ. ಸ್ವಲ್ಪ ಒಂದು ಸ್ಥಳ ಬದಲಾವಣೆಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯತೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಯಾರು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಇದ್ದಾರೋ ಸ್ವಲ್ಪ ಮಟ್ಟಿಗೆ ತಮ್ಮ ತೋಳ್ಬಲದ ಮೂಲಕ ಕೆಲಸವನ್ನು ಗೆಲ್ತಕ್ಕಂಥ ಸಾಧ್ಯತೆಗಳನ್ನು ಕೂಡ ಕಟಕ ರಾಶಿಯವರಿಗೆ ತೋರಿಸ್ತದೆ. ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಣ್ಣ ಮನಸ್ತಾಪಗಳನ್ನು ಬಿಟ್ಟು ಮುಖ್ಯ ವಿಚಾರಕ್ಕೆ ತಾವು ತಲ್ಲೀನರಾದರೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಅಫ್ಕೋರ್ಸ್ ಬೇರೆ ಮ್ಯಾಕ್ಸಿಮಮ್ ಒಳ್ಳೇದಾಗ್ತಕ್ಕಂಥದ್ದು ಇರುತ್ತೆ. ಈ ಬಿಸ್ನೆಸ್ಸಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ, ಒಂದು ಒಂದು ಬದಲಾವಣೆಗೆ ಪ್ರೇರಿತವಾಗಿರ್ತಕ್ಕಂಥದ್ದು ಈ ದಿನ ಕಟಕ ರಾಶಿಯೊಳಗೆ ತೋರಿಸ್ತದೆ. ಒಳ್ಳೆಯದಾಗುತ್ತೆ, ಶುಭವಾಗಲಿ. ಹಾಗೆ ಸಿಂಹರಾಶಿಯವರ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯವ್ರಿಗೂ ಸಹಿತ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರುತ್ತೆ. ಕುಟುಂಬದೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳಿ. ಸುಮ್ಮನೆ ಅನ್ನೆಸೆಸರಿಯಾಗಿ ತಮ್ಮ ಮಾತಿನಿಂದ ಈ ದಿನದ ಸಂಭ್ರಮವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಕೂಡ ಶುಭತ್ವವನ್ನು ಬೆಳೆಸ್ಕೊಂಡ್ರೆ it's a very good day ಕೂಡ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಫಲ ಅಪೇಕ್ಷೆಯನ್ನು ಮಾಡಬೇಕಾದ್ರೆ ಸಮಾಧಾನದ ವಾತಾವರಣಗಳು ಒಳ್ಳೆಯದು. ತಾವು ಈ ದಿನ ಸೈಟ್ ಖರೀದಿ ಯೋಗ ಭಾಗ್ಯ ಲಭ್ಯತೆ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಶುಭದ ಒಂದು ವಾತಾವರಣ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ಒಂದು ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ಕೊಂಡ್ರೆ ಅಟ್ಲೀಸ್ಟ್ ಭಾಳಷ್ಟು ಶುಭ ಆಗ್ತದೆ, ಒಳ್ಳೆಯದಾಗಲಿ. ಹಾಗೆ ಕನ್ಯಾ ರಾಶಿಯವರ ಫಲಾನುಫಲಗಳು ಹೆಚ್ಚಿನ ಮಹತ್ವವನ್ನು ಕನ್ಯಾ ರಾಶಿಯವರಿಗೆ ಭಾಳ ಮುಖ್ಯವಾಗಿ ತನ್ನ ಕೆಲಸದಲ್ಲಿ ತಲ್ಲೀನತೆ ಇರ್ತಕ್ಕಂಥದ್ದು ತೋರಿಸ್ತದೆ. ಅನ್ನೆಸೆಸರಿಯಾಗಿ ವಾದ ವಿವಾದಕ್ಕೆ ಇಳಿಯೋದು ಬೇಡ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಮುಂಗೋಪ ಇರ್ತಕ್ಕಂಥ ದಿನ, ಕುಟುಂಬಕ್ಕೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥ ದಿನ, ಹಣಕಾಸಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ, ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ನನ್ನ ಸಲಹೆ ತಗೊಳ್ಳೋದಾದರೆ ಈ ದಿನ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನು ಇಡ್ತಾ ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಈ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ. ಮುಂಗೋಪವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಲಾರಾಶಿಯವರಿಗೆ ಸ್ವಲ್ಪ ನಷ್ಟ ಇರ್ತಕ್ಕಂಥ ದಿನ, ವಸ್ತುಗಳ ಮೇಲೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ಹಣಕಾಸು ವಹಿವಾಟುಗಳು ಸ್ವಲ್ಪ ನಷ್ಟವನ್ನು ತೋರಿಸ್ತದೆ. ಆಧ್ಯಾತ್ಮಿಕವಾಗಿ ಗಣೇಶನ ಆರಾಧನೆಯನ್ನು ಮಾಡಿ ಸಾಧ್ಯವಾದರೆ ಬೇಳೆಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಬಡವರಿಗೆ ಈ ದಿನ ಹಂಚತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಸಂಗಾತಿಯೊಟ್ಟಿಗಿನ ವಾಗ್ವಾದಗಳನ್ನು ತಪ್ಪಿಸ್ಬೇಕು ಈ ಭಾಳಷ್ಟು ಕೂಡ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತದೆ, ದೈವತ್ವ ಜಾಸ್ತಿ ಇರ್ತಕ್ಕಂಥದ್ದು, ದುರ್ಗಾರಾಧನೆ ಪ್ರಶಸ್ತವಾಗಿರ್ತಕ್ಕಂಥ ಒಂದು ಲಾಭವನ್ನು ತರುತ್ತೆ. ಗಣೇಶನಿಗೆ ಅತ್ಯಂತ ಬಲಪ್ರಿಯವಾಗಿರ್ತಕ್ಕಂಥ ಕಡುಬುಗಳನ್ನು ಅರ್ಪಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಅದು ಖಂಡಿತ ಭಾಳ ಶುಭವಾಗಿರ್ತಕ್ಕಂಥದ್ದು. ಆಧ್ಯಾತ್ಮಿಕ ಒಲವುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಜೊತೆಗೆ ಲಾಭವನ್ನು ಕೊಡ್ತಕ್ಕಂಥದ್ದು ಕೂಡ ಈ ದಿನ ವೃಶ್ಚಿಕ ರಾಶಿಯವ್ರಿಗಿದೆ. ಶುಭವಾಗಲಿ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದು ಇರುತ್ತೆ ಗಣೇಶನ ಮೂಲಕ, ಆರಾಧನೆಯ ಮೂಲಕ. ಕ್ರಿಯೇಟಿವ್ ಇರ್ತಕ್ಕಂಥದ್ದು ಇರುತ್ತೆ, ಒಂದು ಪೊಟೆನ್ಷಿಯಾಲಿಟಿ ಇರ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ಅತ್ಯಂತ ಶುಭದ ಕಾಲದಲ್ಲೂ ಕೂಡ ಧನುರಾಶಿಯವರಿಗೆ ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ makara rashi ಯವರಿಗೆ ಒಂದು ಬದಲಾವಣೆಯ ಕಾಲ, ಆ ಬದಲಾವಣೆಯಿಂದ ಲಾಭ ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಮೇಲಾಗಿ ತಮ್ಮ ಸಹೋದರಗಳಿಂದ ಲಾಭವನ್ನು ಕಾಡಿತಕ್ಕಂಥದ್ದು ಈ ದಿನ ತೋರಿಸ್ತಕ್ಕಂಥದ್ದು ಇರುತ್ತೆ. ಸಣ್ಣ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದಿದೆ. ಭೂಮಿಯಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಸಹಿತವಾಗಿ ಈ ದಿನ ಮಕರ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕುಂಭರಾಶಿಯವರು ಭಾಳ ವಿಶೇಷವಾಗಿ ನೋಡಿ, ದರ್ಪವನ್ನು ತೋರಿಸ್ಬೇಡಿ ದಿನ. ಶಾಂತ ಚಿತ್ತರಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಮಟ್ಟಿಗೆ ತಮ್ಮ ಕಾರ್ಯದಲ್ಲಿ ಮಗ್ನರಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ನೆರೆಹೊರೆಯವರು ತಮ್ಮಂದರ ವಿಚಾರದಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈ ದಿನ ಸಾಧ್ಯವಾದರೆ ತಾವು ಕೆಂಪು ಕಲ್ ಸಕ್ಕರೆಯನ್ನು ಹಂಚತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅನ್ನೆಸೆಸರಿಯಾಗಿ ವಾದ ವಿವಾದಗಳಿಗೆ ಇಳಿಬೇಡಿ. ಸ್ವಲ್ಪ ಶಾಂತಚಿತ್ತದಿಂದ ಇರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಭಾಳ ಮುಖ್ಯ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಕೂಡ ಸ್ವಲ್ಪ ದಾಂಪತ್ಯದಲ್ಲಿ ವಿರಸ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಭೂಮಿಯ ವಿಚಾರದಲ್ಲಿ ಲಾಭತ್ವ ಇರ್ತಕ್ಕಂಥದ್ದಿದೆ. ಅನ್ನೆಸೆಸರಿಯಾಗಿ ತಮ್ಮ ಎದುರಾಳಿಯ ಬಗ್ಗೆ, ಬಿಸ್ನೆಸ್ ಪಾರ್ಟ್ನರ್ ಬಗ್ಗೆ ಅನ್ಯತಃ ತಾವು ಡಿಸ್ಕಷನ್ಸ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಎಚ್ಚರದಿಂದಿದ್ದರೆ ಈ ದಿನ ಖಂಡಿತವಾಗಿ ನಿಮಗೂ ಶುಭತ್ವ ಇರ್ತಕ್ಕಂಥದ್ದು. ನೋಡಿ, ಗಣೇಶ ಪ್ರತಿಷ್ಠಾಪನೆ ಹಾಗೆ ಗಣೇಶನನ್ನು ಹೇಗೆ ಪೂಜೆ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಆದರೆ ವಿಶೇಷವಾಗಿ ಗಣೇಶನನ್ನು ಈ ಮಂತ್ರದಿಂದ ಆರಾಧನೆ ಮಾಡಿದ್ರೆ ಸಕಲ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಶುಭತ್ವವನ್ನು ಕೊಡುತ್ತೆ. ಭಾಳ ವಿಶೇಷವಾಗಿ ಗಾಯತ್ರಿ ಮಂತ್ರ ಇಪ್ಪತ್ತೊಂದು ಬಾರಿ ಗರಿಕೆಯನ್ನು ಇಡ್ತಾ ಗಣೇಶನಿಗೆ ಗಣೇಶ ಗಾಯತ್ರಿ ಮಂತ್ರ
ಓಂ ವಕ್ರತುಂಡಾಯ ವಿದ್ಮಹೇ ಏಕದಂತಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಇಡ್ತಾ ಇಪ್ಪತ್ತೊಂದು ಗರಿಕೆ, ಒಂದೊಂದು ಒಂದೊಂದು ಗರಿಕೆಯನ್ನು ಇಡ್ತಾ ಈ ಮಂತ್ರವನ್ನು ಪಠಣೆ ಮಾಡಿ ಖಂಡಿತವಾಗಿ ನಿಮ್ಮ ವಿಘ್ನಗಳು ನಾಶ ಆಗುತ್ತೆ, ಶುಭವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.